ಹಾಯ್, ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my channel Niharika Creations and Kitchen. ಸ್ನೇಹಿತರೆ, ರಾಜ್ಯ ಸರ್ಕಾರ HSRP plate ಅಳವಡಿಕೆಗೆ ಇತ್ತೀಚೆಗೆ ನೀಡಿದ ಕೊನೆಯ ಗಡುವು ಸೆಪ್ಟೆಂಬರ್ 15 ಇನ್ನೇನು ಮುಕ್ತಾಯಗೊಳ್ತಾ ಇದೆ. ರಾಜ್ಯದಲ್ಲಿ ಸುಮಾರು 2 ಕೋಟಿಗೂ ಅಧಿಕ ವಾಹನಗಳಿಗೆ HSRP plate ಅಳವಡಿಸಿರಬೇಕಾಗಿತ್ತು. ಆದರೆ ನಮ್ಮ ಜನ ಗೊತ್ತಲ್ವಾ, ಡೇಟ್ ಎಕ್ಸ್ಟೆಂಡ್ ಮಾಡ್ತಾರೆ ಅಂತ ಇನ್ನೂ ಕೂಡ ಕಾಯ್ತಾನೆ ಇದ್ದಾರೆ. ಅದಕ್ಕೋಸ್ಕರ ರಾಜ್ಯ ಸರ್ಕಾರ ಸೆಪ್ಟೆಂಬರ್ 15ರಿಂದ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ತಾ ಇದೆ. ಯಾಕೆಂದರೆ ರಾಜ್ಯದಲ್ಲಿ ಸುಮಾರು 2 ಕೋಟಿಗೂ ಅಧಿಕ ವಾಹನಗಳಿವೆ. ಅದರಲ್ಲಿ ಕೇವಲ 58 ಲಕ್ಷ ವಾಹನಗಳಿಗೆ ಮಾತ್ರ ಇಲ್ಲಿವರೆಗೂ HSRP plate ಅಳವಡಿಸಲಾಗಿದೆ. ಇನ್ನೂ ಕೂಡ 1.48 ಕೋಟಿ ವಾಹನ ಸವಾರರು ಈ HSRP plate ಅಳವಡಿಸಿಲ್ಲ. ಆದ್ದರಿಂದ ಯಾರ್ಯಾರು ಇನ್ನೂ HSRP plate book ಮಾಡಿಲ್ಲ, ಅವರು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸೋಮವಾರ, ಅಂದರೆ ಸೆಪ್ಟೆಂಬರ್ 16ರಿಂದ ಟ್ರಾಫಿಕ್ ಪೊಲೀಸ್ ಅವರು ಫೀಲ್ಡ್ಗೆ ಇಳಿತಿದ್ದಾರೆ. ಇದುವರೆಗೂ ಯಾರು HSRP plate ಅಳವಡಿಸಿಲ್ಲ, ಅವ್ರಿಗೆ ಮೊದಲನೇ ಸಲ 500 ರು ದಂಡ, ಎರಡನೇ ಸಲ 1000 ರು ದಂಡ ಮತ್ತು ಮೂರನೇ ಸಲ ನಿಮ್ಮ ವಾಹನವನ್ನು ಸೀಸ್ ಮಾಡ್ತೀವಿ ಅಂತ ಸಾರಿಗೆ ಇಲಾಖೆಯವರು ಆದೇಶ ಹೊರಡಿಸಿದ್ದಾರೆ. ಇವಾಗ HSRP plate ಹೇಗೆ ಬುಕ್ ಮಾಡೋದು ಅಂದರೆ, ಇದಕ್ಕೆ ಯಾವುದೇ ರೀತಿಯಾದಂತಹ ಮಧ್ಯವರ್ತಿಗಳ ಅವಶ್ಯಕತೆ ಇಲ್ಲ. ನೀವೇ ನೇರವಾಗಿ ನಿಮ್ಮ ಮೊಬೈಲಲ್ಲೇ ಬುಕ್ ಮಾಡ್ಕೊಬೋದು. ಇವಾಗ HSRP plate ಹೇಗೆ ಮೊಬೈಲಲ್ಲಿ ಬುಕ್ ಮಾಡೋದು? ಮೊದಲಿಗೆ ನೀವು ಗೂಗಲ್ ಬ್ರೌಸರನ್ನು ಓಪನ್ ಮಾಡಿ, ಅದರಲ್ಲಿ ww.siam.in ಅನ್ನೋ ಪೋರ್ಟಲನ್ನು ಲಾಗಿನ್ ಆಗಿ. ನಂತರ Book HSRP plate ಮೇಲೆ ಕ್ಲಿಕ್ ಮಾಡಿ. ನಂತರ ಈ ರೀತಿಯಾದಂತಹ ಒಂದು ಸೈಟ್ ಓಪನ್ ಆಗುತ್ತೆ. ಅದರಲ್ಲಿ ನಿಮ್ಮ ವೆಹಿಕಲ್ ಇನ್ಫಾರ್ಮೇಷನನ್ನು ನೀವು ಪ್ರೊವೈಡ್ ಮಾಡಬೇಕಾಗುತ್ತೆ. ನಿಮ್ಮ RC ಕಾರ್ಡಲ್ಲಿ ಇಂಜಿನ್ ನಂಬರ್, ಚಾಸಿಸ್ ನಂಬರ್ ಪ್ರತಿಯೊಂದು ಇರುತ್ತೆ. ಮೊದಲಿಗೆ ನೀವು ರಿಜಿಸ್ಟ್ರೇಷನ್ ನಂಬರ್, ಅಂದರೆ ನಿಮ್ಮ ಒಂದು ವೆಹಿಕಲ್ ನಂಬರ್, ಅದನ್ನು ನೀವು ಟೈಪ್ ಮಾಡಬೇಕಾಗುತ್ತೆ. ನಾನಿಲ್ಲಿ ಎಕ್ಸಾಂಪಲ್ ಯಾವುದಾದ್ರೂ ಒಂದು ವೆಹಿಕಲ್ ನಂಬರ್ ಟೈಪ್ ಮಾಡಿದ್ದೀನಿ. ಅದೇ ರೀತಿ ಚಾಸಿಸ್ ನಂಬರ್ ನಾನು ಇಲ್ಲಿ ರೆಫರೆನ್ಸ್ ಆಗಿ ಯಾವುದೋ ಒಂದು ನಂಬರನ್ನು ಕೊಟ್ಟಿದ್ದೀನಿ. ಅದೇ ರೀತಿ ಎಂಜಿನ್ ನಂಬರನ್ನು ಕೂಡ ಯಾವುದೋ ಒಂದು ರೀತಿ ಕೊಟ್ಟಿದ್ದೀನಿ. ಕ್ಯಾಪ್ಚಾವನ್ನು ಕೂಡ ಟೈಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನಾವು ಇದನ್ನು ಕ್ಲಿಕ್ here ಮೇಲೆ ಕ್ಲಿಕ್ ಮಾಡಿದ್ರೆ ಮುಂದಿನ ಪೇಜ್ ಓಪನ್ ಆಗುತ್ತದೆ. ನಾನಿಲ್ಲಿ ಆಲ್ರೆಡಿ ನನ್ನ ಒಂದು ಬೈಕ್ನ HSRP plate book ಮಾಡಿರೋದ್ರಿಂದ ಟ್ರ್ಯಾಕ್ your order ಲಿಂಕಿಗೆ ಡೈರೆಕ್ಟಾಗಿ ಲಿಂಕ್ ಹೋಗ್ತಾ ಇದೆ. ಅದರಿಂದ ನೆಕ್ಸ್ಟ್ ಸ್ಟೆಪ್ ಏನು ಅಂತ ನಾನು ಡೈರೆಕ್ಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ನಂತರ ನಿಮ್ಮ HSRP ಪ್ಲೇಟ್ಗೆ ಪೇಮೆಂಟ್ ಸೆಕ್ಷನಲ್ಲಿ ಹಣವನ್ನು ಪಾವತಿ ಮಾಡಬೇಕಾಗುತ್ತೆ. ನಂತರ ಮೊಬೈಲ್ಗೆ ಬರುವ OTPಯನ್ನು ಟೈಪ್ ಮಾಡಿ. HSRP number plate ಅಳವಡಿಸಲು ನಿಮಗೆ ಅನುಕೂಲ ಆಗೋ ಡೇಟನ್ನು ಆಯ್ಕೆ ಮಾಡಿಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.